ಲಕ್ಷ್ಮಿ ನಿವಾಸ ಧಾರಾವಾಹಿ ಮೂಲಕ ಹೆಸರುವಾಸಿಯಾಗಿರುವಂತಹ ಜಾನ್ವಿ ಅಲಿಯಾಸ್ ಚಂದನ ಅವರು ಚೆನ್ನಾಗಿ ಅದ್ಭುತವಾಗಿ ಹಾಡನ್ನು ಕೂಡ ಹಾಡುತ್ತಾರೆ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತು. ಅಂದ್ರೆ ಅದ್ಭುತ ಸಿಂಗರ್ ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತು, ಅದ್ಭುತ ನಟಿ ಅಂತ ಕೂಡ ಗೊತ್ತು. ಆದ್ರೆ ಅದ್ಭುತ ಡ್ಯಾನ್ಸರ್ ಅಂತ ನಿಮ್ಗೆ ಗೊತ್ತಿದ್ಯಾ? ನೀವಿಲ್ಲಿ ನೋಡ್ತಾ ಇರಬಹುದು, ಎಷ್ಟು ಸೂಪರ್ ಆಗಿ ಡ್ಯಾನ್ಸ್ ರಿಹರ್ಸಲ್ಸ್ ಅನ್ನ ಮಾಡ್ಕೊಂಡು ನಂತರ ಪರ್ಫಾರ್ಮ್ ಅನ್ನ ಮಾಡ್ತಾರೆ, ರೀಲ್ಸ್ ಅನ್ನು ಕೂಡ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ, ಟ್ರೆಂಡಿಂಗ್ ಕೂಡ ಕ್ರಿಯೇಟ್ ಆಗಿದೆ. ಕಿರುತೆರೆಯಲ್ಲಿ ತುಂಬಾನೇ ಚೆನ್ನಾಗಿ ಲಕ್ಷ್ಮೀ ನಿವಾಸದಲ್ಲಿ ಮಿಂಚುತ್ತಿದ್ದಾರೆ. ಇವರ ಒಂದು ನಟನೆ ಎಲ್ಲಾ ಕಡೆ ಗಮನ ಸೆಳೆಯುತ್ತಿದೆ. ಅದ್ಭುತವಾದಂತ ನಟಿ ಚಂದನ ಅವರು ಇದಕ್ಕೂ ಮುನ್ನ ಬೇರೆ ಬೇರೆ ಧಾರಾವಾಹಿಗಳಲ್ಲೂ ಕೂಡ ನಟಿಸಿ ಹೆಸರುವಾಸಿಯಾದಂತವರು. ಜೊತೆಗೆ ಬಿಗ್ ಬಾಸ್ ನಲ್ಲಿಯೂ ಸಹ ಕಾಣಿಸ್ಕೊಂಡಿದ್ರು. ಜೊತೆಗೆ ಅದ್ಭುತವಾದಂತ ಸಿಂಗರ್ ಕೂಡ ಹೌದು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಹಾಡನ್ನು ಹೇಳ್ತಾರೆ. ಜೊತೆಗೆ ಈಗ ಸಿನಿಮಾ ಅವಕಾಶಗಳು ಕೂಡ ಸಿಗ್ತಿದೆ. ಇವರ ಒಂದು ಡ್ಯಾನ್ಸ್ ವಿಡಿಯೋನ ನೋಡಿ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಸೂಪರ್ ಆಗಿ ಎಷ್ಟು ಕಷ್ಟದ ಸ್ಟೆಪ್ಸ್ ನೆಲ್ಲ ಒಂದು ಪರ್ಫಾರ್ಮ್ ಅನ್ನ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ನೋಡಕ್ಕೇನೆ ಒಂದು ಎರಡು ಕಣ್ಣು ಸಾಲದು. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಚಂದನ ಅವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿನೇ ಉಂಟು. ಲಕ್ಷ್ಮೀ ನಿವಾಸದಲ್ಲಿ ಇವರ ಒಂದು ಪಾತ್ರ ಇದೆಯಲ್ಲ, ಒಂದು ಜಾನ್ವಿಯ ಪಾತ್ರ ಸಿಕ್ಕಾಪಟ್ಟೆ ಸೂಪರ್ ಆಗಿ ಎಲ್ಲರ ಗಮನ ಸೆಳೆದಿದೆ. ಎಲ್ಲೇ ಹೋದ್ರೂ ಕೂಡ ಜನರು ಇವರನ್ನ ಜಾನ್ವಿ ಅಂತಾನೆ ಗುರುತಿಡಿಯುತ್ತಾರೆ. ಚಂದನ ಇವರ ನಿಜವಾದ ಹೆಸರು, ಆದ್ರೆ ಕರೆಯುವುದು ಜಾನ್ವಿ ಅಂತ. ಸೊ ಅಷ್ಟರ ಮಟ್ಟಿಗೆ ಮನೆ ಮಾತಾಗಿದ್ದಾರೆ. ಪ್ರತಿಯೊಬ್ಬರು ಕೂಡ ಲಕ್ಷ್ಮೀ ನಿವಾಸ ಧಾರಾವಾಹಿ ನೋಡ್ತಿದ್ದಾರೆ. ಅತಿ ಹೆಚ್ಚು TRP, ಅತಿ ಹೆಚ್ಚು ರೇಟಿಂಗ್ ಅನ್ನು ಕೂಡ ಪಡೆದುಕೊಂಡಿರುವಂತ ಸಖತ್ತಾಗಿರುವಂತಹ ಧಾರಾವಾಹಿ ಈ ಒಂದು ಲಕ್ಷ್ಮೀ ನಿವಾಸ. ಇದರಲ್ಲಿ ಚಂದನ ಅವರು ಸೂಪರ್ ಆಗಿ ಜಾನ್ವಿಯ ಪಾತ್ರವನ್ನ ಮಾಡ್ತಾರೆ. ಜೊತೆಗೆ ಈ ರೀತಿಯ ಒಂದು ರೀಲ್ಸ್, ಒಂದು ಡ್ಯಾನ್ಸ್ ವಿಡಿಯೋನು ಕೂಡ ಮಾಡಿದ್ದು ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ, ಎಲ್ರಿಗೂ ಕೂಡ ಇಷ್ಟವಾಗಿದೆ.